ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಅಗ್ನಿಗೆ ತಂಪುಂಟೆ, ವಿಷಕ್ಕೆ ರುಚಿಯುಂಟೆ ಹೇಳ, ಕಂಗಳಿಗೆ ಮರೆಯುಂಟೆ ಹೇಳ ಲಿಂಗವೇ, ದಾಳಿಕಾರಂಗೆ ಧರ್ಮವುಂಟೆ, ಕಂಗಳಿಗೆ ಕರುಳುಂಟೆ, ಗುಹೇಶ್ವರ ನಿಮ್ಮ ಶರಣರು ಮೂರು ಲೋಕವರಿಗೆ ನಿಶ್ಚಟರಯ್ಯ. ಈ ವಚನದ ಸಾರ ಹೀಗಿದೆ. ಉಷ್ಣಗುಣದ ಅಗ್ನಿಯಲ್ಲಿ ತಂಪು, ಕಹಿಯಾದ ವಿಷದಲ್ಲಿ ಸಿಹಿ, ಬೆಳಕಿರುವ ಕಣ್ಣಿನಲ್ಲಿ ಕತ್ತಲೆ, ಬೇಟೆಗಾರನಲ್ಲಿ ದಯಾಮೂಲವಾದ ಧರ್ಮ ಹಾಗೂ ಬಾಹ್ಯದೃಷ್ಟಿಯ ಕಣ್ಣುಗಳಲ್ಲಿ ಆಂತರಿಕ ಭಾವನೆಗಳು ಎಂದೂ ಇರುವುದಿಲ್ಲ. ಹಾಗೆಯೇ ತನು ಮನ ಭಾವಗಳಲ್ಲಿ ಭಗವಂತನನ್ನು ತುಂಬಿಕೊಂಡ ಶರಣರಲ್ಲಿ ಯಾವುದೇ ದುರ್ವ್ಯಸನವಿರುವುದಿಲ್ಲ ಎಂಬುದು ಎಲ್ಲರಿಗೂ ತಿಳಿದ ಮಾತಾಗಿದೆ. ಇಂದಿನ ಮಾತು ಇಲ್ಲಿ ಸಂಕ್ಷಿಪ್ತವಾಗಿ ಅನುಶೈವರ ಆಚಾರವನ್ನು ತಿಳಿಸಲಾಗಿದೆ. ಇವರು ಶಾಸ್ತ್ರೋಕ್ತ ಪದ್ಧತಿಯಂತೆ ಮತ್ತು ಶಾಸ್ತ್ರೋಕ್ತ ಸಮಯಗಳಲ್ಲಿ ಸದಾ ಲಿಂಗ ಪೂಜೆ ಮಾಡುತ್ತಿರುತ್ತಾರೆ. ಶಿವನ ಚಿದ್ರೂಪದ ಪ್ರತೀಕವಾದ ಗೋಮಯದಿಂದ ತಯಾರಿಸಲ್ಪಟ್ಟಿರುವ ಭಸ್ಮವನ್ನು ಮತ್ತು ಶಿವದೃಷ್ಟಿಯ ಸಂಕೇತಗಳಾದ ರುದ್ರಾಕ್ಷಗಳನ್ನು ದೇಹದ ಮೇಲೆ ಧರಿಸಿಕೊಂಡಿರುವರು. ಇವರಿಗೆ ಷಡಕ್ಷರ ಮಂತ್ರದ ಜಪವು ವಿಧಿಸಲ್ಪಟ್ಟಿದೆ. ಪ್ರಣವ ಸಹಿತವಾದ ಶಿವಪಂಚಾಕ್ಷರ ಮಂತ್ರವೇ ಷಡಕ್ಷರ ಮಂತ್ರವೆಂದು ಕರೆಯಲ್ಪಡುತ್ತದೆ. ಇವರು ಈ ಮಂತ್ರವನ್ನು ಜಪಿಸುತ್ತಾರೆ. ಹೀಗೆ ವೀರಶೈವ ಅಷ್ಟಾವರಣಗಳಲ್ಲಿ ಬರುವ ವಿಭೂತಿ ರುದ್ರಾಕ್ಷಗಳನ್ನು ಧರಿಸಿಕೊಂಡು ಷಡಕ್ಷರ ಮಂತ್ರವನ್ನು ಜಪಿಸುತ್ತಾ ಸದಾ ಲಿಂಗ ಪೂಜೆ ಮಾಡುವವರು ಅನುಶೈವರೆಂದು ಕರೆಯಲ್ಪಡುವರು. ಶರಣು ಶರಣಾರ್ಥಿಗಳು.